ಆಮೇಲೆ ನಮ್ಮ ಇನ್ನೊಬ್ರು ನಮ್ಮ ಕನ್ನಡ ಚಿತ್ರರಂಗದ ಅಂದ್ರೆ ಒಳ್ಳೆ ಡೈರೆಕ್ಟರ್ ಅಂದ್ರೆ ನಮ್ಮ ಎ ಪಿ ಅರ್ಜುನ್ ಸರ್.
ಹಾ.
ಸರ್ ನಿಮ್ ಕೆಂಡಿಲ್ಲ ಹೇಗಿತ್ತಂದ್ರೆ ಯಾವ ವಿಚಾರ ಅದು ಏನು ಏನೋ ಹೇಳಿದ್ರೆ ಆಕ್ಚುಲಿ ಅದು ಹಾ ಏನು ಬೆಳವಣಿಗೆ ಬಗ್ಗೆ. ಹಾ ಎಸ್, ಬೆಳವಣಿಗೆ ಬಗ್ಗೆ. ಯಾವ ಬೆಳವಣಿಗೆ ಬಗ್ಗೆ ಸರ್? ನೀವು ಐರಾವತ ಮಾಡಿದ್ರಲ್ಲ ಸರ್ ಸಿನಿಮಾ ಅವ್ರ ಜೊತೆ ಒಡನಾಟ ಇತ್ತಲ್ಲ ಸರ್ ಚೆನ್ನಾಗಿ. ಆಮೇಲೆ ಹುಬ್ಳಿಲಿ ನೀವು ರಾಬರ್ಟ್ ಸಾಂಗ್ ಲಾಂಚ್ ಮಾಡಿದ್ರಿ, ಎಲ್ಲ ಆರ್ಟಿಸ್ಟ್ಗಳು ಮುಂದೆ ಹೋಗ್ತಾರೆ, ಎಲ್ಲ ಇರೋ ನಾವು ದರ್ಶನ್ ಸರ್ ಎಲ್ಲಿ ನೋಡ ಅಂತ ಹೇಳಿದ್ರೆ ಅವ್ರು ಹಿಂದೆ ಇದ್ದಾರೆ. ಅಲ್ಲಿ ಗೊತ್ತಾಗುತ್ತೆ ದರ್ಶನ್ ಸರ್ನ ಇನ್ನೊಬ್ರು ಬೆಳ್ಸಕ್ ನೋಡ್ತಿದ್ದಾರೆ. ಅವರು ಮೇರು ನಟರು, ದೊಡ್ಡ ನಟರು,
ಅವ್ರನ್ನ ಬೆಳೆದ್ಬಿಟ್ಟಾರೆ, ಇವ್ರು ಬೆಳೆದಿಲ್ಲ.
ಹ ಇವ್ರನ್ನ ಬೆಳೆಸ್ತಿರೋದು ಅಂತದ್ರಲ್ಲಿ ಎಲ್ಲರೂ ಮುಂದೆ ಕಳ್ಸ್ಬಿಟ್ಟು ಹಿಂದೆ ಬರ್ತಾರೆ. ಆದ್ರೆ ವ್ಯಕ್ತಿತ್ವ ನೋಡಿ ಎಂತದ್ದು, ನೀವು ಅದನ್ನ ತೋರಿಸ್ತಿಲ್ಲ, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಡಿ ಗ್ಯಾಂಗ್ ಅಂತೆ, ಆಮೇಲೆ ಏನೋ ಇವ್ರನ್ನೆಲ್ಲ ಲಾಟಿಲಿ ಹೊಡೆದ್ ಬಿಡೋದಂತೆ, ತಂದೆ ತಾಯಿ ಊಟ ಹಾಕ್ತಿಲ್ಲ ಅಂತ. ಅಯ್ಯೋ ನಮ್ ತಂದೆ ತಾಯಿಗೆ ನಾವ್ ಹಾಕ ಬಾ ಮೈದಾ, ನಮ್ ತಂದೆ ತಾಯಿ ನಾವೇನೇ ಊಟ ಹಾಕೋದು ಹೇಳೋಣ ಅಲ್ವಾಣ
ಅವ್ರ ಹತ್ರ ಹಾಕಕ್ಕಾಗಲ್ಲ.
ಇಲ್ಲ, ಪಕ್ಕದ ಮನೆಯವ್ರು ಬರ್ತಾರೆ ಅಣ್ಣ, ಒಂದಿನ ಹಾಕ್ತಾರೆ ಅಣ್ಣ. ಎರಡನೇ ದಿನಕ್ಕೆ ಹೋದ್ರೆ.
ಬಾಮೈದ ಅವರೇ, ನಾನು ಹೇಳೋದಿಷ್ಟೇ, ದಯವಿಟ್ಟು ನಮ್ಮ ಫ್ಯಾನ್ಸ್ ಕಡೆಯಿಂದ ಯಾವುದು ನಿಮ್ಗೆ ಬೆದರಿಕೆ ಇಲ್ಲ.
ಮಾತಾಡೋದು ಅದು ಸ್ಟೇಟ್ಮೆಂಟ್
ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಅಲ್ಲಿ, ಮತ್ತೆ ಅಲ್ಲಿ ಪಬ್ಲಿಸಿಟಿ ನಿಮ್ದು,
ಸ್ಟೇಟ್ಮೆಂಟ್ ತೊಂದರೆ ಇಲ್ಲ.
ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತೀರಾ.
ಯಾರಿಗಿದು ಪ್ರಥಮ್ ಅವ್ರಿಗೆ, ಎ ಪಿ ಅರ್ಜುನ್ ಅವ್ರಿಗೆ ಹೇಳ್ತಾರದು?
ಪ್ರಥಮ
ಪ್ರಥಮ್ ಅವ್ರು ಪ್ರಥಮ್ ಅವ್ರಿಗೆ ಈಗ ಮೊನ್ನೆ ನನ್ಗೇನೋ ಬೆದರಿಕೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ರ, ಅಲ್ಲಿ ಪಬ್ಲಿಸಿಟಿ ತಗೊಂತಾರ ಅವ್ರು.
ಹಾ ಹಾ. ಹೌದು.
ಬಿಗ್ ಬಾಸ್ ಬಂದ್ಮೇಲೆ ಮತ್ತೆ ಪಬ್ಲಿಸಿಟಿ ಆಗ್ಲಿಲ್ವಲ್ಲ, ನೆಕ್ಸ್ಟ್ ಸಿನಿಮಾ ಬೇರೆ ಬರ್ತಿದೆ ಅವ್ರದ್ದು, ಈಗ ಹಂಗೆ ಮತ್ತೆ ಸಿನಿಮಾನ ಪಬ್ಲಿಸಿಟಿ ಆಗ್ಬೇಕಲ್ಲ, ಆ ಉದ್ದೇಶ ನೀವು ಪಬ್ಲಿಸಿಟಿ ತಗೊಂತಿದ್ರ
ಬಾಸ್ ಹೆಸರು ತಗೊಂಡ್ರೆ ಹೈಲೈಟ್ ಆಗ್ತಾರೆ.
ಅಲ್ವಾ? ಎಂತವ್ರು ಬೇಕಾದ್ರೆ ಹೈಲೈಟ್ ಆಗ್ತಾರೆ. ನೀವು ಮಾಡೋ ಕೆಲಸ ದಯವಿಟ್ಟು ನೀವು ಒಂದ್ ಮಾತಾಡಿದ್ರೆ ಹ್ಞೂ ಆಚೆ ಬಂದ್ಬಿಟ್ರೆ ಆ ದರ್ಶನ್ ಸರೇನೋ ಪ್ರಥಮರ್ ಹಿಂಗ್ ಮಾತಾಡಿದ್ರೆ ಹಿಂಗಂತ ಹೇಳ್ಬಿಡ್ತಾರೆ. ಹೌದು, ಅವ್ರ ಹುಡುಗನ ಗುಣನೇ ಹಾಗೆ. ಹೌದಾ ಮಾತಾಡಿದ್ರ? ಹೌದು ಪ್ರಥಮರ್ ಹ್ಮ್ ಹಿಂಗೆ ಅಂತಾರ ಅಂತ ಬೇರೆ ಅನ್ನಲ್ಲ. ಆದ್ರೆ ನೀವು ಇವತ್ತು ಬಾಸ್ ಎದುರುಗಡೆ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಸಲ್ಲದ ಮಾತುಗಳು ಎಷ್ಟೆಷ್ಟು ಏನೇನ್ ಮಾತುಗಳು ಗೊತ್ತಾ ನಮ್ಗೆ ನಮ್ಗೆ ಕೇಳಿಸ್ಕೊಳಕ್ಕೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಕನ್ನಡ ಚಿತ್ರದ ಕೋಟ್ಯಾಂತರ ಅಭಿಮಾನಿ ಗಳಿಸಿರೋದು ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಡಿ ಬಾಸ್. ಇಡೀ ಕರ್ನಾಟಕ ನಮ್ಮ ಇಂಡಿಯಾನ ಮಾತಾಡುತ್ತೆ, ಹೊರಗಡೆನೆ ಮಾತಾ.
ಇಂಡಿಯಾನೇ.
ಮೊನ್ನೆ ಸಲ್ಲಿನ ಹಾಸನದಲ್ಲಿ ಒಬ್ರು ಮಾತಾಡಿದ್ದಾರೆ, ನಮ್ಮ ಸಲ್ಲಿನ ಅವರು, ಅವ್ನು ತಪ್ಪು ಮಾಡಿದಾನೆ, ಆಗ್ಬೇಕಿತ್ತು ಅಂತ ಹೇಳಿದ್ದಾರೆ. ಇಬ್ರದ್ದು ತಪ್ಪೇ ಇಲ್ಲ ಅಂತಲ್ಲ, ಆದ್ರೆ ಒಬ್ಬ ನಟನ್ನ ತುಳಿಯೋದು ಇವತ್ತೇನ್ ಇವತ್ತಿದಾರಲ್ವಾ, ಅದ್ರ ಮೇಲೆ ಕಲ್ಲಾಕ್ಬಿಟ್ಟು ಇನ್ನೊಂದು ಮತ್ತೊಂದು ಮಾಡ್ತಿದ್ದೀರಾ, ಇದು ಸರಿಯಲ್ಲ.